ಫಸ್ಟ್ ಟೈಮ್ ನಾನು ಬ್ಲಾಗ್ ಮಾಡತ್ತೀನಿ. ನಡು ರೋಡ್ ಒಳಗೆ ಗಾಡಿ ನಿಲ್ಸೇವಿ. ಹಂಗೆ ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಮಾಡ್ರಿ.
ಹಾ ಹಾ ಎಲ್ಲ.
ನಮಸ್ಕಾರ ರೀ ಎಲ್ಲ ಅನ್ನದಾತರಿಗೂ. ಬಿಜಾಪುರ ಚಿಕ್ಕಮಂಗ್ಳೂರು ಹೋಗಿದ್ದೀವಿ. ಇಲ್ಲಿ ನೋಡ್ರಿ ಡ್ರೈವರ್, ಗಾಡಿ ಡ್ರೈವರ ಬರೀ ಹಗಲತ್ ಕುಂದ್ರ ಗಾಡ್ಯಾಗ ಅಂಜಿಕೆ ಬರತೈತಿ. ಅವ್ರು ನಿನ್ನೆ ರಾತ್ರಿಯಿಂದ ಗಾಡಿ ಹೊಡೆದು ಮುಂಜಾನೆ ರೀಚ್ ಆಗಿ ವಾಪಸ್ ಈಗ ಬಿಜಾಪುರ ಹೊಂಟೇವಿ. ಮೊದಲು ನಮ್ಗೆ ಏನು ಅನಿಸ್ತಿತ್ತು, ನಮ್ಮ ಕಷ್ಟಗಳು ನೋಡಿ ನಮಗೆ ಯಪ್ಪ ನಮಗೆ ದೇವ್ರು ಇಷ್ಟು ಕಷ್ಟ ಕೊಡ್ತಾನೆ ಅನಿಸ್ತಿತ್ತು. ಇವ್ರು ನೋಡಿ ಅನ್ಸತೈತಿ, ಇವ್ರ ಕಷ್ಟ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ ಅಂತ. ಡ್ರೈವರ್ ಲೈಫ್ ನೋಡ್ರಲ್ಲಿ. ಮತ್ತು ಇವರು ಯಾರಿಗೆ ಕರ್ಕೊಂಡು ಹೋಗಲ್ಲ, ಸಿಂಗಲ್ ಡ್ರೈವರ್ ಹೋಗ್ತಾರ. ಕೇರಳ ಹೋಗ್ಲಿ, ಮತ್ತು ಆಮೇಲೆ ಚಿಕ್ಕಮಂಗ್ಳೂರು ಹೋಗ್ತಾರ, ಮಂಗ್ಳೂರು ಹೋಗ್ತಾರ. ಒಂದೊಂದು ಸಾರಿ ಎಷ್ಟು ಅದು ಎಲ್ಲಿ ಯಾವ್ದನ್ನೋದು ತಮಿಳ್ನಾಡು, ತಮಿಳ್ನಾಡು ಕೊಯಮತ್ತೂರು ಹೋಗ್ತಾರ. ಒಬ್ರೊಬ್ರು ಹೋಗ್ತಾರ.
ನಮಗೆ ಬೇಸರ ಆಕೈತೆ ಒಳಗೆ ಹೋಗೋಣ.
ನಟ್ ನೋಡೋ ಕಾಡೊಳಗೆ ನಿಂತ ನಾವೀಗ. ನೋಡ್ರಿ ಇಲ್ಲಿ ಗಾಡಿ ನೀರು ಕುಡ್ಯಾಕ. ಇಲ್ಲಿ ನಮ್ಮ ಇವ್ರು ಅದಾರ ಬಸವಣ್ಣ. ಒಂದ್ ಇವ್ ತೋರಿಸ್ತೀನಿ ನಿಮ್ಗ. ಇವ್ ನೋಡ್ರಿ ಬರೀ ಹೆಂಗೈತಿ.
ಎಲ್ಲ ಕೊಡುತ್ತೆ ಒಂದು ನಾಲ್ಕೇ ಕಿಲೋಮೀಟರ್.
ನಾಲ್ಕೈದು ಕಿಲೋಮೀಟರ್, ನೂರ್ ಮೀಟರ್ ಸಂಬಂಧ ಐತ್ಲಾ, ನಾಲ್ಕೈದು ಕಿಲೋಮೀಟರ್ ಊರಾಗ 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 ಹೊಲ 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 ಹಾಸ್ಕೊಂಡ್ ಬರತೈತಿ.
ಹಾ ಇಲ್ಲ ಮಾಡೋಣ.
ಹಾ, ಫೈನಲ್ ಇವತ್ತು ಗೊತ್ತಾಯ್ತು ನನಗೆ ಡ್ರೈವರ್ಗಳು ಅವ್ರ ಜೀವನ ಹೆಂಗಿರ್ತದಂತ. ನಿಮ್ಗೆಲ್ಲ ಏನ್ ತೋರಿಸ್ತೀನಿ ನೋಡ್ರಿ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ನೋಡಿದ್ರಲ್ಲ ಕರಡಿ ಹೆಂಗೈತತ್ತ. ಕರಡಿ ಮೆಕ್ಕೆಜೋಳ ತುಡು ಮಾಡಕ್ ಹೊಂಟೈತಿ.
ನುಡಿಮುತ್ತು ದುರಿಸಬೇಡ, ಪ್ರೇಮ ಪತ್ರ ರವಾನಿಸಬೇಡ, ನಿನ್ನ ಮುದ್ದಿನ ನಗುವೇ ಸಾಕು, ಆ ನಗುವಲಿ ಒಪ್ಪಿಗೆ ಹಾಕು.
ನಮ್ಮ ಹೊಟ್ಟಿ ಯಾಕೆ ಉರ್ಸ್ತಾರಂತೀನಿ ಅವ್ರು ಇವ್ರು ಲವರ್ಸ್ಗಳು.
ಅರೆ ಸಾಕು, ಅರೆ ಸಾಕು, ಆ ನಗುವ ಬಿಸಾಕು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇಲ್ಲೊಂದು ಹೊಸದಾಗಿ ಮಲ್ನಾಡು ಅನ್ನೋದೊಂದು ಟೀ ಪಾಯಿಂಟ್ ಚಲೋ ಆಗೈತಿ. ಚಾ ಕುಡ್ಯಾಕ ಬಂದೆ ಮಲ್ನಾಡು ಅನ್ನೋ. ನಮ್ಮ ಹಿಂದೂ ಧರ್ಮ ಒಳಗ ಗೋಮಾತೆನ ಎಷ್ಟು ಪೂಜಿಸ್. ನಾವು ಗಾಡಿ ಊಟಕ್ಕೆ ನಿಲ್ಸೇವಿ. ಎಲ್ಲಂದ್ರ ಚಿತ್ರದುರ್ಗ ನಡು ಮೊಳಕಾಲ್ಮೂರು ಹತ್ರ. ಇದು ಲಾಸ್ಟ್ ಅನ್ಸುತ್ತೆ ನಮ್ದು ವಿಡಿಯೋ ಮಾಡೋದು. ಊಟ ಮಾಡಿ ಮಲ್ಕೊಂಬಿಡ್ತೀನಿ, ಯಾಕಂದ್ರೆ ನಂಗೆ ಲೆಗ್ ಭಾಳ ಪೇನ್ ಆಗತೈತಿ. ನಾರೀಗ ಇನ್ನೇನು ಸ್ವಲ್ಪ ನಾವು ಬಿಜಾಪುರ ಹೊಂಟೇವಿ. ನಿಡಗುಂದಿ ಹತ್ರ ಚಹಾ ಕುಡಿಯಕ್ಕೆ ಇಳ್ದೇವಿ. ಚಹಾ ಕುಡಿದು ಮನೆಗೆ ಮಕ್ಕೊಂಬಿಡ್ತೇವೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.